ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಕಾಲಜ್ಞಾನ ವಿಚಾರಗಳನ್ನು ತಮಗಳಿಗೆ ತಿಳಿಸ್ತಾ ಬರ್ತಾ ಇದ್ವಿ. ಇವತ್ತಿನ ಒಂದು ಪ್ರಶ್ನೆಯನ್ನು ನಮ್ಮ ಮುಂದೆ ಇಟ್ಟಿದ್ರು ಕೆಲವರೆಲ್ಲ. ನಮ್ಮ ಮುಂದೆ ಪ್ರಶ್ನೆಗಳು ಇಡ್ತಾನೆ ಇರ್ತಾರೆ. ಆಶ್ರಮಕ್ಕೆ ಬರ್ತಕ್ಕಂಥ ಭಕ್ತಾದಿಗಳಾಗ್ಬೋದು, ಕೆಲವು ಜನ ಆಗ್ಬೋದು, ನಮ್ಮ ಮುಂದೆ ಆ ಪ್ರಶ್ನೆಗೆ ಉತ್ತರ ಏನು, ಈ ಪ್ರಶ್ನೆಗೆ ಉತ್ತರ ಏನು ಅಂತ ಕೇಳ್ತಾನೆ ಇರ್ತಾರೆ. ಇನ್ನು ಮುಂದೆ ಬರ್ತಕ್ಕಂಥ ವ್ಯಾಧಿಗಳು ಯಾವುದು ಗುರುಗಳೇ, ಅದರಿಂದ ಯಾವ ರೀತಿ ಪಾರ ಆಗ್ಬೋದು, ವಿಚಿತ್ರ ವಿಚಿತ್ರ ವ್ಯಾಧಿಗಳು ಬರ್ತವೆ ಅಂತ ನಮ್ಮ ಕೆಲವರೆಲ್ಲ ಕೇಳ್ತಿರ್ತಾರೆ. ಅದನ್ನು ಪಾರ ಆಗೋದು ಹೇಗೆ, ಅದನ್ನು ತಪ್ಪಿಸ್ಕೊಳೋದು ಹೇಗೆ ಅಂತ. ನೋಡಿ, ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಕಾಲಜ್ಞಾನಿಗಳಾಗಿರ್ತಕ್ಕಂಥ ವೀರಬ್ರಹ್ಮೇಂದ್ರ ಸ್ವಾಮಿಗಳು ನಾನ್ನೂರಿಂದ ಐನೂರು ವರ್ಷಗಳೇ ಇರ್ಬೋದು. ಅದರ ಹಿಂದೆ ಬರೆದಿರ್ತಕ್ಕಂಥ ವ್ಯಾಧಿಗಳು ವಿಚಿತ್ರ ವಿಚಿತ್ರ ವ್ಯಾಧಿಗಳು ಬಂದು ಮನುಷ್ಯ ಸಾಯುತ್ತಾನೆ, ವಿಚಿತ್ರ ವಿಚಿತ್ರ ವ್ಯಾಧಿಗಳು ಬಂದು ಮನುಷ್ಯ ಸಾಯುತ್ತಾನೆ. ಅದಕ್ಕೆ ಗುಳಿಗೆಗಳಿರಲ್ಲ, ಔಷಧಿಗಳಿರಲ್ಲ, ವಿಚಿತ್ರ ಬಂದ ಕೂಡಲೇ ಸಾಯ್ತಾನೆ. ಬರೀ ಮನುಷ್ಯ ಸಾಯೋದಿಲ್ಲ, ಗ್ರಹಗಳಿಗೂ ಸಾವು ಬರುತ್ತಂತೆ. ಇದೊಂದು ಅದ್ಭುತವಾಗಿರ್ತಕ್ಕಂಥ ವಿಷಯ ಅಂತ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ. ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಅದ್ಭುತವಾಗಿರ್ತಕ್ಕಂಥ ವಿಷಯನೇ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ನೋಡಿ, ಮನುಷ್ಯನಿಗೆ ಮಾತ್ರ ಕಾಯಿಲೆ ಇಲ್ಲ, ಪ್ರಕೃತಿ ಕಾಯಿಲೆ ಬರುತ್ತಂತೆ, ಗ್ರಹಗಳಿಗೆ ಕಾಯಿಲೆ ಬರುತ್ತಂತೆ. ನೋಡಿ, ನಾವಿವತ್ತು ಪ್ರಕೃತಿಯಿಂದ ಹಲವಾರು ಕಾಯಿಲೆಗಳನ್ನು ವಾಸಿ ಮಾಡ್ಕೊತಿದ್ದೀವಿ. ಪ್ರಕೃತಿಯಿಂದ ಹಲವಾರು ಕಾಯಿಲೆಗಳನ್ನು ನಾವು ವಾಸಿ ಮಾಡ್ಕೊತಿದ್ದೀವಿ. ಅದಕ್ಕೆ ಕಾಯಿಲೆ ಬಂದರೆ ಅದಕ್ಕೆ ಯಾರಪ್ಪ ಔಷಧಿ ಕೊಡ್ತಕ್ಕಂಥವ್ರು? ಮತ್ತು ಗ್ರಹಗಳನ್ನು ನಾವು ಇವತ್ತು ದೇವರು ಅಂತ ಪೂಜೆ ಮಾಡ್ತೀವಿ, ನವಗ್ರಹಗಳು ಅಂತಕ್ಕಂಥದ್ದನ್ನು ನಾವು ದೇವರು. ಇವತ್ತು ಭೂಮಿ ಮೇಲೆ ಆಗು ಹೋಗುಗಳು ನವಗ್ರಹಗಳ ಕೈಯಲ್ಲಿದೆ, ಅದಕ್ಕೂ ಕೂಡ ಕಾಯಿಲೆ ಬರುತ್ತಂತೆ. ಇನ್ನು ಮನುಷ್ಯ ಯಾವ ಲೆಕ್ಕ? ಹಲವಾರು ವ್ಯಾಧಿಗಳಿಗೆ ಈ ಮನುಷ್ಯ ಮಾಡ್ತಕ್ಕಂಥ ಮಾಡ್ರನ್ ರಾಕ್ಷಸ ಅಂತ ಏನಿದಾನೋ ಅವನು ಮಾಡ್ತಕ್ಕಂಥ ತಪ್ಪುಗಳಿಗೆ ಈ ವ್ಯಾಧಿಗಳು ಉಟ್ಕೊಳುತ್ತೆ. ವ್ಯಾಧಿಗಳು ನಾವು ಹಿಂದೆ ನೋಡ್ಬೋದು, ಒಂದು ವ್ಯಾಧಿ ಬಂದಿತ್ತು, ಅದಕ್ಕಿಂತ ಹಿಂದೆ ನಾವು ಹೋದಾಗ ಮನುಷ್ಯ ಎಷ್ಟು ಅಹಂಕಾರ ಪಟ್ಟ, ಎಷ್ಟು ಅಹಂಕಾರ ಪಟ್ಟ ಅಂತ ಹೇಳಿದ್ರೆ, ಏನಾದರೂ ತಿನ್ನಬಾರ್ದು, ಇದನ್ನು ಕುಡಿಬಾರ್ದು, ಇದನ್ನು ಈ ರೀತಿ ಮಾಡಬಾರ್ದು ಅಂತ ಏನಾದರೂ ಹೇಳಿದ್ರೆ, ನಮ್ಮ ವೈದ್ಯ ಇದ್ದಾನೆ ಬಿಡು, ಎಲ್ಲೋ ಓದಿ ಬಂದಿರೋದು, ಹೊರದೇಶದಲ್ಲಿ ಓದಿ ಬಂದಿದ್ದಾನೆ, ಅವನು ಯಾಗ ಬೇಕಿದ್ರೂ ನನ್ನನ್ನು ರೆಡಿ ಮಾಡಿಬಿಡ್ತಾನೆ, ಐದು ನಿಮಿಷದಲ್ಲಿ ನಾನು ಬದುಕೋ ಸಾಯೋನ್ನ ಬದುಕಿಸ್ಬಿಡ್ತಾನೆ ಅಂಥ ವೈದ್ಯ ಅವನು. ಹಾಗೆ ಹೀಗೆ ಹೀಗೆ ಹಾಗೆ ಅಂತ ಹೇಳ್ತಕ್ಕಂಥದ್ದು ದೈವ ಒಂದ್ಸಲಿ ನೋಡ್ತು, ಶ್ಯಾಂಪಲ್ ಕೊಟ್ಟು, ಯಾವುದು ಸ ಯಾವುದು ಗಟ್ಟಿ ಯಾವುದು ಮೆತುವಂತ ಒಂದು ಸಲ ಶಾಂಪಲ್ ಕೊಡ್ತು. ವೈದ್ಯನ ಗಟ್ಟಿ ಇದನೋ ದೈವ ಗಟ್ಟಿ ಇದೆಯೋ ಅಂತ ಒಂದ್ಸಲಿ ಶಾಂಪಲ್ ಕೊಡ್ತು. ಈ ವ್ಯಾಧಿಗಳ ಬಗ್ಗೆ ನಾವು ಮಾತಾಡಬೇಕಾದ್ರೆ ನೋಡಿ, ಪ್ರಕೃತಿ ಕೊಡ್ತಕ್ಕಂಥ ವ್ಯಾಧಿಗಳಿಗೆ ಯಾವುದು ಮದ್ದಿರೋದಿಲ್ಲ.
ಯಾವುದು ಮದ್ದೇ ಇರೋದಿಲ್ಲ ಅಂತ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ಆ ವ್ಯಾಧಿ ಆ ವೈದ್ಯ ಏನು ಮಾಡಿದಾಗ ಅವನೇ ಓಡೋದ. ಆ ರೋಗಿನ ನೋಡಿದ ಕೂಡಲೇ ಎಲ್ರಿಗೂ ವೈದ್ಯರು ಏನು ಮಾಡ್ತಾರೆ, ರೋಗಿನ ನೋಡಿದ ಕೂಡಲೇ ಬಾಪ ಅಂತ ಅವನು ಮುಟ್ಟುತ್ತಾರೆ, ಅವನನ್ನು ಪರೀಕ್ಷೆ ಮಾಡ್ತಾರೆ. ಈ ರೀತಿ ವ್ಯಾಧಿಗಳು ಬಂದಿದೆ, ಸರಿಯಪ್ಪ ನಿನ್ನನ್ನು ಅಡ್ಮಿಟ್ ಮಾಡ್ಕೊಳ್ಳೋಣ, ವ್ಯಾಧಿಗೆ ಔಷಧಿಗಳು ಕೊಡೋಣ ಅಂತ ಹೇಳ್ತಿರ್ತಾರೆ. ಆಗ ಬಂದಿರತಕ್ಕಂಥ ವ್ಯಾಧಿ, ಕಾಲಜ್ಞಾನ ಸೂಚನೆ ಕೊಟ್ಟಿರ್ತಕ್ಕಂಥ ವ್ಯಾಧಿ ಬಂದ ಕೂಡಲೇ ಮನುಷ್ಯ ಮನುಷ್ಯನ ನೋಡಿದ್ರೇನೆ ಓಡೋಗ್ಬೇಕಾಗಿತ್ತು. ವೈದ್ಯ ರೋಗಿ ನೋಡಿದ ಕೂಡಲೇ ಓಡೋಕೆ ಸ್ಟಾರ್ಟ್ ಮಾಡ್ತಿದ್ದೆ, ದೂರ ನಿಂತ್ಕೊ ನೀನು, ಅಲ್ಲೇ ನಿಂತ್ಕೊ, ಆಗ ನಿಂತ್ಕೊ, ಈಗ ನಿಂತ್ಕೊ ಅಂತಕ್ಕಂಥದ್ದು ಬಂದಿತ್ತು. ಹಾಗಿದ್ರೆ ಅದು ಬರೀ ಶಾಂಪಲ್ ತೋರಿಸ್ತು. ಆ ವ್ಯಾಧಿ ಬಂದಾಗ, ಆ ಕೊರೋನಾ ಅಂತಕ್ಕಂಥ ವ್ಯಾಧಿ ಬಂದಾಗ ನೋಡಿ, ಯಾರ್ಯಾರು ಒಂದು ದುರ್ ದುರ್ಮಾರ್ಗರು ಅಂತ ನಾವೇನು ಹೇಳ್ತೀರಿ, ದುರ್ಮಾರ್ಗರು ಅಂತ ಏನು ಹೇಳ್ತೀರಿ, ಮತ್ತು ಮೋಸ ವಂಚನೆ ಮಾಡ್ತಕ್ಕಂಥವ್ರು ಪತ್ತೆ ಹೇಳ್ದಂಗೆ ಸತ್ರು. ಅದು ಯಾಕೆ ಸತ್ರು? ವಿಚಿತ್ರ ಸಾವಲ್ಲಿ ಸತ್ರು. ದೈವಕ್ಕೆ ಹತ್ರವಾಗಿರ್ತಕ್ಕಂಥವ್ರು, ಧರ್ಮ ಮಾರ್ಗದಲ್ಲಿರ್ತಕ್ಕಂಥವ್ರು ಕೆಲವರು ಉಳ್ಕೊಳೋದಕ್ಕೆ ಸಾಧ್ಯ ಆಯಿತು. ಇನ್ನು ಮುಂದೆ ಬರ್ತಕ್ಕಂಥ ವ್ಯಾಧಿಗಳಿಗೆ ಹೇಳ್ತಾರೆ, ಆ ವ್ಯಾಧಿಗಳನ್ನು ನಾವು ನೆನೆಸ್ಕೊಂಡ್ರೆ ಮೈಯೆಲ್ಲ ಜುಮ್ಮನ್ಬಿಡುತ್ತೆ. ಈ ಕಲಿಯುಗದಲ್ಲಿ ಇರೋದಕ್ಕಿಂತ ದೇಹ ಬಿಟ್ಬಿಡೋದು ಒಳ್ಳೇದನ್ಸುತ್ತೆ. ಅದನ್ನು ಆ ರೀತಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಕಾಲಜ್ಞಾನದಲ್ಲಿ. ಅದನ್ನು ಮೈ ಜುಮ್ ಅನ್ಸುತ್ತೆ, ಅದನ್ನು ಕೇಳೋದಕ್ಕೆ ಆ ವಿಚಾರಗಳು ಜುಮ್ ಅನ್ಸುತ್ತೆ. ಇವತ್ತು ನಾವೊಂದು ಕೆಲವೊಂದು ವ್ಯಾಧಿಗಳು ಬಂದಾಗ ನಾವು ವೈದ್ಯರಾಗಿರೋದಕ್ಕೂ ಕೆಲವೊಂದೆಲ್ಲ ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ಕೆಲವೊಂದು ವ್ಯಾಧಿ ಬಂದಾಗ ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ಕೂತ್ಕೊಪ್ಪ ಅಂತ ನಾವು ಹೇಳ್ತೀವಿ. ಒಂದು ಅರ್ಧ ಗಂಟೆ ಬಿಸಿಲು ಕಾಯಿಸಿ ನೀನು ಬೆಳಗ್ಗೆ ಹೊತ್ತು, ಕೆಲವೊಂದು ನಮಗೆ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಅಂಶಗಳು ಸಿಗುತ್ತೆ ಅಂತ ಹೇಳ್ತೀವಿ. ನಾವು ಆವಾಗಲೇ ಹೇಳಿದ್ರೆ ಗ್ರಹಗಳಿಗೆ ಕಾಯಿಲೆ ಬರುತ್ತೆ ಅಂತ. ಬಿಸಿಲಲ್ಲಿ ಕೂತಾಗ ಕೆಲವೊಂದು ಕಾಯಿಲೆಗಳು ವಾಸಿಯಾಗುತ್ತಂತೆ. ಕಾಲಜ್ಞಾನದಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಿದ್ರೆ, ಮನುಷ್ಯನ ದೇಹದ ಮೇಲೆ ವಿಚಿತ್ರವಾಗಿ ಬೊಬ್ಬೆಗಳು ಬಂದು ಸಾಯುವರು ಅಂತ ಹೇಳಿದ್ದಾರೆ. ವಿಚಿತ್ರವಾಗಿರ್ತಕ್ಕಂಥ ಬೊಬ್ಬೆಗಳು, ಹುಣ್ಣುಗಳು ಹುಟ್ಟುತ್ತವೆ, ಹುಣ್ಣುಗಳು ಬೊಬ್ಬೆಗಳು ಹುಟ್ಟುತ್ತಂತೆ. ಅದು ಆಕಸ್ಮಿಕವಾಗಿ ಯಾವ ಟೈಮಲ್ಲಿ ಹುಟ್ಟುತ್ತೆ, ಯಾವಾಗ ಹುಟ್ಟುತ್ತೆ ಅಂತ ಹೇಳೋದಕ್ಕೆ ಆಗೋಲಿಲ್ಲಂತೆ, ಯಾರು ಹುಟ್ಟುತ್ತೆ ಅಂತಲೂ ಕೂಡ ಹೇಳೋದಕ್ಕಾಗೋಲಿಲ್ಲ. ಆ ರೀತಿ ಹುಟ್ಟುತ್ತಂಥದ್ದು. ಬೊಬ್ಬೆಗಳು ಹುಟ್ಟಿ ಕ್ಷಣಾತ್ರದಲ್ಲಿ ಸಾಯ್ತಾನಂತವನು. ಯಾವ ರೀತಿ ಹುಟ್ಟುತ್ತೆ ಗುರುಗಳೇ? ನೋಡಿ, ನಾವು ಸೂರ್ಯನ ಕಿರಣ ಎಲ್ಲಿ ಮೈ ಮೇಲೆ ಬೀಳುತ್ತೋ ಅಲ್ಲೆಲ್ಲ ದದ್ದುಗಳು ಹುಟ್ಟುತ್ತಂತೆ. ಅಲ್ಲೆಲ್ಲ ದದ್ದುಗಳು ಹುಟ್ಟಿ ವಿಚಿತ್ರವಾಗಿ ಸಾಯ್ತಾನೆ. ಆ ಸೂರ್ಯನ ಕಿರಣ ಬೀಳದೆ ಇರ್ತಕ್ಕಂಥ ಮೈ ಯಾವುದು, ದೇಹ ಯಾವುದು? ಹಾಗಾಗಿ ಅಲ್ಲಿ ನಾವು ಕೂತ್ಕೊಂಡಿದ್ಕೊಳ್ಳೆ, ಬಿಸಿಲಿಗೆ ಹೋಗಿದ ಕೂಡಲೇ ನಾವು ಹೇಳಿದ್ರೆ ಗ್ರಹಗಳಿಗೂ ಕಾಯಿಲೆ ಬಂದಿರುತ್ತಂಥ ವೈರಸ್ ಅಂತಕ್ಕಂಥದ್ದು. ವಿಜ್ಞಾನಿಗಳು ಹೇಳ್ತಾರೆ ಆ ವೈರಸ್ ಬಂದಿದೆ, ಇದನ್ನು ಕಂಟ್ರೋಲ್ ಹಾಗೆ ಮಾಡ್ಬೋದು. ಇದೆಲ್ಲ ಆಟ ಆಡ್ತಿರೋದು ಕಾಲಜ್ಞಾನ ವೈರಸ್. ಇದು ಕಾಲಜ್ಞಾನ ಬಿಟ್ಟಿರ್ತಕ್ಕಂಥ ವೈರಸ್ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಆ ವ್ಯಾಧಿಗಳು ಒಕ್ಕರ್ಸ್ಕೊಂಡಿದ್ದ ಕೂಡಲೇ ದದ್ದುಗಳಾಗಿ ಹುಟ್ಟುತ್ತಂತೆ. ಆ ಸೂರ್ಯ ಸೂರ್ಯನ ಕಿರಣ ಬಿದ್ದು ಕೂಡಲೇ ದದ್ದುಗಳು ಹುಟ್ಟುತ್ತಂತೆ, ಹುಣ್ಣುಗಳು ಹುಟ್ಟುತ್ತದೆ ಅಂತ ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥ. ನಾವಿವತ್ತು ನೋಡಿ, ಒಂದು ಚಳಿ ಆಗಿದ್ದ ಕೂಡಲೇ ಬಿಸಿಲು ಕಾಯಿಸೋಣ ಅಂತ ಹೊಡೋಗ್ತೀವಿ. ಬೆಳಗ್ಗೆ ಎದ್ದು ಕೂಡಲೇ ಸೂರ್ಯ ನಮಸ್ಕಾರ ಮಾಡು ಅಂತ ಹೇಳ್ತೀವಿ. ಬೆಳಗ್ಗೆ ಎದ್ದು ಕೂಡಲೇ ಸೂರ್ಯನ ದರ್ಶನ ಮಾಡು ಅಂತ ಹೇಳ್ತೀವಿ. ಅವನು ಬಿಸಿಲು ಮೈ ಮೇಲೆ ಅವನ ಕಿರಣ ಬೆದ್ದು ಕೂಡಲೇ ವ್ಯಾಧಿ ಬರುತ್ತೆ ಅಂದರೆ ಎಷ್ಟು ಆತಂಕ. ಇವತ್ತು ಆ ರೀತಿ ಆಗ್ಬಿಡುತ್ತೆ ಅಂತ ನಾವು ಬರೀ ಊಹೆ ಮಾಡ್ಕೊಂಡಾಗ, ನಾಳೆ ಬೆಳಗ್ಗೆ ಏನಾದರೂ ಆಗುತ್ತೆ ಅಂತ ಬರೀ ನಾವು ಊಹೆ ಮಾಡ್ಕೊಂಡ್ರೆ ಎಷ್ಟು ಭಯ ಆತಂಕ ಹುಟ್ಟುತ್ತೆ. ಹಾಗಾಗಿ ಪ್ರಕೃತಿಯಲ್ಲೂ ಕಾಯಿಲೆ ಬರುತ್ತೆ ಈ ರೀತಿ ಒಂದು ಇವೆಲ್ಲ ಒಂದು ನಾವು ಹೇಳ್ತಿರ್ತೀರಿ, ಇವೆಲ್ಲ ಒಂದು ಶಾಂಪಲ್ಸ್ ಅಂತ ವೀರವಸಂತರಾಯರು ಕೊಡ್ತಕ್ಕಂಥದ್ದು ಈ ಮಾಡರ್ನ್ ರಾಕ್ಷಸರನ್ನು ಸಂಹಾರದಕ್ಕೋಸ್ಕರ ಶಾಂಪಲ್ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಇನ್ನೂ ಇದಕ್ಕಿಂತ ಹಗೋರವಾಗಿರ್ತಕ್ಕಂಥ ವ್ಯಾಧಿಗಳು ಬರ್ತವಂತೆ. ಇನ್ನೂ ಹಲವಾರು ವಿಚಿತ್ರ ವಿಚಿತ್ರ, ಇದಕ್ಕೂ ಕೂಡ ಮನುಷ್ಯ ಹುಡ್ಕೊಳ್ತಾನೆ. ರಾಕ್ಷಸ ಇವನು ಗಟ್ಟಿ ಪಿಂಡ, ಅದಕ್ಕೂ ಕೂಡ ಒಂದು ಉಪಾಯ ಮಾಡಿ ಪ್ರೊಟೆಕ್ಟ್ ಮಾಡ್ಕೊಳ್ತಾನೆ ಅವನು. ಅವನ ಅನುಕೂಲಕ್ಕೋಸ್ಕರ ಅದನ್ನು ಪಾರಾಗ್ತಾನಂತೆ. ಹೇ ನಾವು ಅನ್ಕೊಂಬ ಹಾಗಿದ್ರೆ ಗುರುಗಳೇ ಹುಡ್ಕೊಂಡ ಬಿಡಿ, ಆ ವ್ಯಾಧಿಗೆ ಔಷಧಿ ಹುಡ್ಕೊಳ್ತಾನೆ ಬಿಡಿ ಮನುಷ್ಯ, ಭಯ ಪಡೋಂಗಿಲ್ಲ. ಭಯ ಪಡಲೇಬೇಕು. ಯಾರು ದೈವಕ್ಕೆ ಹತ್ತಿರ ಇರಲ್ವೋ ಅವರು ಭಯ ಪಡಲೇಬೇಕು. ಯಾರು ಅಹಂಕಾರ, ಯಾರು ಮೋಸನ ವಂಚನೆಗಳನ್ನು ಮಾಡ್ತಿರ್ತಾರೋ ಸಂಪೂರ್ಣ ಅವರು ಭಯ ಪಡಲೇಬೇಕಾಗ್ತದೆ. ಇದು ಕಾಲಜ್ಞಾನದಲ್ಲಿ ಮಾಡಿಕೊಂಡಿರ್ತಕ್ಕಂಥ ವ್ಯಾಧಿಗಳ ಬಗ್ಗೆ ನಾವು ಮಾತಾಡ್ತಿದ್ವಿ. ಇನ್ನು ವ್ಯಾಧಿಗಳು ಹೇಗೆ ಹೇಗೆ ಬರುತ್ತೆ ಗುರುಗಳೇ, ಯಾವ ರೀತಿ ಬರುತ್ತೆ, ನಾವು ಅದನ್ನು ಯಾವ ರೀತಿ ತಿದ್ಕೊಬೋದು, ಅದಕ್ಕೇನಾದರೂ ಒಂದು ಉಪಾಯ ಇಲ್ವಾ? ಎಲ್ಲದಕ್ಕೂ ಉಪಾಯ ಇದೆ, ಕ್ಷಮೆ ಇದೆ. ಕಾಲಜ್ಞಾನ ಕಾಲಜ್ಞಾನ ಮುಖಾಂತರ ಭೂಮಿ ತಾಯಿ ಕೂಡ ಕ್ಷಮೆ ಇದೆ. ಭೂಮಿ ತಾಯಿ ಯಾಕೆ ಬಂದ್ಲು ಗುರುಗಳೇ? ಕಾಲಜ್ಞಾನ ವಿಚಾರ ಮಾತಾಡ್ತಿದ್ರೆ ಭೂಮಿ ತಾಯಿ ಅಂತಕ್ಕಂಥದ್ದು ನಿಮ್ಮ ಬಾಯಲ್ಲಿ ಯಾಕೆ ಬಂತು? ಅದಿನ ಮುಂದಿನ ಸಂಚಿಕೆಯಲ್ಲಿ ತಮಗಳಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ನಮಸ್ಕಾರ.